ಒಂದು ಕಾಡಲ್ಲಿ ತುಂಬಾ ಹೆಮ್ಮೆ ಮತ್ತು ಅಹಂಕಾರವುಳ್ಳ ಶೇರ್ ವಾಸಿಸುತ್ತಿತ್ತು. ಕಾಡಲ್ಲಿರುವ ಎಲ್ಲಾ ಜಂತುಗಳು ಆ ಶೇರನ್ನ ನೋಡಿದ್ರೆ ತುಂಬಾನೇ ಭಯಪಡ್ತಿದ್ರು. ಒಂದಿನ ಅದರ ಮಂತ್ರಿ ಮತ್ತು ಸಲಹೆಗಾರ ಕಾಲೋ ಪ್ಯಾಂಥರ್ ಕಾಡಿನ ರಾಜನತ್ರ ಹೀಗಂತ ಹೇಳ್ತಾನೆ.
ಮಹಾರಾಜ, ನನಗಿದು ಹೇಳಕ್ಕೆ ಇಷ್ಟಾನೇ ಇಲ್ಲ, ಆದರೆ ಹೇಳಲೇಬೇಕು. ಆದರೆ ನಿಮ್ಮ ಈ ಅಹಂಕಾರ ನಮ್ಮ ಕಾಡಿಗೆ ಮತ್ತೆ ನಿಮಗೆ ಒಳ್ಳೇದಲ್ಲ.
ಏನ್ ಹೇಳ್ತಾ ಇದೀಯ ನೀನು? ಹಾ
ಮಹಾರಾಜ, ನಿಮ್ಮ ಎಲ್ಲ ನೀತಿಗಳಿಂದೆಲ್ಲ ಕಾಡಿನ ಪಾಪದ ಪ್ರಾಣಿಗಳು ಹೆದರ್ಕೊಂಡಿವೆ. ಮತ್ತೆ ಅವರೆಲ್ಲ ಸೇರಿ ನಿಮ್ಮ ಎದುರಿಗೆ ಬಿದ್ದರೆ ಕಷ್ಟ.
ನೀನ್ ಸರಿಯಾಗಿ ಹೇಳ್ದೆ. ಮತ್ತೆ ಇದು ನನಗೆ ತಲೆಗೆ ಹೋಗಿರ್ಲಿಲ್ಲ. ಹಾ, ಆದ್ರೆ ಇದಕ್ಕೆ ಸೊಲ್ಯೂಷನ್ ಇದೆ.
ಮಾರನೇ ದಿನ ಕಾಡಿನ ರಾಜ ಕಾಡಲ್ಲಿರುವ ಎಲ್ಲಾ ಜಂತುಗಳನ್ನು ಅವನ ಗುಹೆಯ ಬಳಿ ಕರೀತಾನೆ.
ನಾ ಕೇಳ್ಪಟ್ಟೆ ನನ್ನ ನ್ಯಾಯದಿಂದ ಪಾಪದ ಪ್ರಾಣಿಗಳು ಕಷ್ಟದಲ್ಲಿದ್ದಾರಂತೆ. ಆ ಅದಕ್ಕೊಂದು ಸೊಲ್ಯೂಷನ್ ಮಾಡಿದ್ದೀನಿ ನಾನು.
ಶೇರ್ ರಾಜ ಹೇಳಿರುವ ಮಾತನ್ನು ಕೇಳಿ ಕಾಡಲ್ಲಿರುವ ಎಲ್ಲಾ ಜಂತುಗಳು ತುಂಬಾ ಸಂತೋಷ ಪಡ್ತವೆ.
ನನ್ನ ನಿರ್ಧಾರ ಏನಂದ್ರೆ, ಕಾಡಿನ ಎಲ್ಲ ಪಾಪದ ಪ್ರಾಣಿಗಳಿವೆ ಅಂದ್ರೆ ಮೊಲ, ಇಲಿ ಮತ್ತೆಲ್ಲ ಇವರೆಲ್ಲ ಕಾಡು ಬಿಟ್ಟು ಕಾಡಿನ ಆಚೆಗೆ ಹೋಗಿ ನಿಲ್ಬೇಕು.
ಶೇರ್ ರಾಜ ಹೇಳಿದ್ದನ್ನೆಲ್ಲ ಕೇಳಿ ಕಾಡಲ್ಲಿರುವ ಜಂತುಗಳೆಲ್ಲಾನು ತುಂಬಾನೇ ಭಯಪಟ್ಬಿಡ್ತವೆ. ಆ ಜಂತುಗಳಲ್ಲಿ ಸೋನಾ ಅಳಿಲು ತುಂಬಾ ಧೈರ್ಯವನ್ನು ತಗೊಂಡು ರಾಜನತ್ರ ಹೀಗಂತ ಹೇಳುತ್ತೆ. ಇದು ದೊಡ್ಡ ಅನ್ಯಾಯ ಮಹಾರಾಜ.
ಏನಂದೆ? ನನ್ನ ಹತ್ರ ಮಾತಾಡೋಕೆ ಎಷ್ಟು ಧೈರ್ಯ ನಿಂಗೆ?
ಮಹಾರಾಜ, ಕಾಡಿನ ಇನ್ನೊಂದು ಕಡೆ ಹಸಿರುತನನೇ ಇಲ್ದೆ ಹಾಕ್ಬಿಟ್ಟಿದೆ. ಅದು ಮಾತ್ರ ಅಲ್ಲದೆ ನದಿಗಳು ಕೂಡ ಒಣಗಿ ಹೋಗಿದೆ.
ಇದು ನನ್ನ ಆಜ್ಞೆ ಕಣೆ. ನೀವು ಯಾರಾದ್ರೂ ನನ್ನ ಕಣ್ಣಿಗೆ ನನ್ನ ಕಾಡಲ್ಲಿ ಕಂಡ್ರೆ ಅವರನ್ನ ನೋಡಿದಲ್ಲೇ ಕೊಂದು ಬಿಡ್ತೀನಿ.
ಆದರೆ ಮಹಾರಾಜ, ಈ ಪಾಪದ ಪ್ರಾಣಿಗಳು ಅಲ್ಲಿ ಹೋಗಿ ಅವರೇ ಸತ್ತೋಗ್ತಾರೆ. ಮತ್ತೊಮ್ಮೆ ಆಲೋಚನೆ ಮಾಡಿ.
ಬಾಯಿಗೆ ಬಂದಾಗೆಲ್ಲ ನೀನ್ ಮಾತಾಡ್ಬೇಡ. ನಾನ್ ನಿನ್ನ ಮಾತು ಕೇಳ್ತಿದ್ದೆ, ಆದ್ರೆ ಈ ಅಳಿಲಿನ ಮಾತು ಕೇಳಿ ಕೋಪ ಬಂದಿದೆ. ಇವರೆಲ್ಲ ಇನ್ನೂ ಕಾಡು ಬಿಟ್ಟು ಹೋಗ್ಲೇಬೇಕು.
ಕಾಲು ಪ್ಯಾಂಥರ್ ಮನ್ಸಲ್ಲಿ ಹೀಗಂತ ಹೇಳ್ಕೊಳುತ್ತೆ.
ಅಲ್ಲ, ಈ ನನ್ನ ಮಗನ್ನ ಯಾವ ನನ್ನ ಮಗ ರಾಜ ಮಾಡ್ದ ಅಂತ ಇವನಿಗಂತೂ ನಾನು ಹೆದರ್ಸಕ್ಕೆ ಅಂತ ನಾನು ಅವನಿಗೆ ಹೇಳಿದ್ದು. ಆದರೆ ಇವನಂತೂ ಆ ಪಾಪದ ಪ್ರಾಣಿಗಳನ್ನ ಸುಮ್ಮನೆ ಹೊರಗಡೆ ಹಾಕ್ತಿದ್ದಾನಲ್ವಾ. ಅಯ್ಯೋ.
ಶೇರ್ ರಾಜ ಅಹಂಕಾರದಿಂದ ಅವನ ಗುಹೆ ಒಳಗಡೆ ಅಲ್ಲಿಂದ ಹೋಗ್ಬಿಡ್ತಾನೆ. ಕಾಡಿನ ಎಲ್ಲಾ ಜಂತುಗಳು ಪಾಪ ನಿರಾಶೆಯಿಂದ ಏನೂ ಮಾಡಕ್ಕಾಗ್ದೆ ಅಲ್ಲಿಂದ ಹೋಗ್ಬಿಡ್ತಾರೆ.
ಕಾಡಿನ ಇನ್ನೊಂದು ಕಡೆಗೆ ಅವ್ರೆಲ್ಲರೂ ಹೋಗಿದ ತಕ್ಷಣ ಸೋನಾ ಅಳಿಲ್ನ ಅವ್ರೆಲ್ಲರೂ ಭಯಕ್ ಶುರು ಮಾಡ್ತಾರೆ.
ನಿನ್ನಿಂದಾಗಿ ನಾವು ಹೊರಗಡೆ ಬಂದಿರೋದೀಗ.
ನೀನು ಏನ್ ಮಾತಾಡ್ತಾ ಇದೀಯಾ?
ನಿಜ ಹೇಳ್ತಾ ಇದ್ದೀನಿ, ನೀನು ಎಲ್ರೆದುರಿಗೆ ಅವನತ್ರ ಮಾತಾಡಿ ಅವನಿಗೆ ಕೋಪ ಬಂತು.
ನಾನು ನಿಮ್ಮೆಲ್ಲರ ಒಳ್ಳೇದಕ್ಕೋಸ್ಕರನೇ ರಾಜನ ಹತ್ರ ಹಾಗಂತ ಹೇಳ್ದೆ. ಆದ್ರೆ ರಾಜ ಮಾತ್ರ ಎಲ್ಲಾರ್ನೂ ಕಾಡಿಂದ ಕಳ್ಸ್ಬೇಕಂತ ಡಿಸೈಡ್ ಆಗಿ ಬಂದಿದ್ದ.
ಆದ್ರೆ ನಾವ್ ಏನ್ ಮಾಡೋದೀಗ? ಈಗ ಏನ್ ಮಾಡೋದು? ಇಲ್ಲಿ ಹೊಟ್ಟೆಗೆ ತಿನ್ನಕ್ಕೆ ನೀರ್ ಕುಡಿಯಕ್ಕೂ ಏನಿಲ್ವಲ್ಲ. ಈ ರೀತಿ ಅಂತೂ ನಾವು ಸುಮ್ಮನೆ ಸತ್ತೋಗ್ತೀವಿ.
ನೀನ್ ಸರಿ ಹೇಳ್ತಿದ್ದೀಯಾ? ನಂಗನ್ಸುತ್ತೆ ನಾವು ಕೆರೆನ ಹುಡುಕಬೇಕು ಅಂತ. ನಮಗ್ ನೀರ್ ಬೇಕಲ್ವಾ? ಏ ಅಳಿಲೆ, ಇಲ್ಲಿಂದ ಹೋಗ್ ನೀನು. ನಿನ್ನ ಅವಶ್ಯಕತೆ ಇಲ್ಲ ನಮಗೆ. ನಿನ್ನಿಂದಾನೇ ನಾವ್ ಹೀಗಾಗಿರೋದು.
ಒಂದ್ ವೇಳೆ ನೀವೆಲ್ಲಾರು ನನ್ನಿಂದಾನೇ ಕಾಡಿನ ರಾಜ ನಮ್ಮೆಲ್ಲಾರ್ನೂ ಕಾಡಿನ ಆಚೆ ಕಳ್ಸ್ಬಿಟ್ಟ ಅಂತ ಅನ್ಸಿದ್ರೆ ನಾನ್ ನಿಮ್ಗೆ ಪ್ರಾಮಿಸ್ ಮಾಡ್ತೀನಿ, ನಾನೇ ನಿಮ್ಮನ್ನ ಮತ್ತೆ ಆ ಕಾಡಿಗೆ ಕರ್ಕೊಂಡು ಹೋಗ್ತೀನಿ. ಆ ಕಾಡಿನ ರಾಜಗೆ ಬುದ್ಧಿ ಕಲಿಸ್ತೀನಿ ನಾನು. ಸೋನಾ ಅಳಿಲು ಆ ಶೇರ್ ರಾಜನ ಮೇಲೆ ದ್ವೇಷ ತೀರ್ಸ್ಕೋತೀನಿ ಅಂತ ಹೇಳಿ ಅಲ್ಲಿಂದ ಹೋಗ್ಬಿಡುತ್ತೆ. ಸ್ವಲ್ಪ ದೂರ ಅದು ನಡೆದುಕೊಂಡು ಹೋದ ನಂತರ ಅದಕ್ಕೆ ಒಂದು ಸುಂದರವಾದ ಕೊಳ ಕಾಣಿಸುತ್ತೆ. ಅರೆ ವಾ, ಇದು ಅಲೆಕಾಳದ ಸುಂದರವಾದ ಕೊಳ. ಆಗ ಆ ಕೊಳದಿಂದ ಸುಂದರವಾದ ಒಂದು ಮೀನು ಆಚೆ ಬಂದು ಅಳಿಲ್ ಹತ್ರ ಹೀಗಂತ ಹೇಳುತ್ತೆ, ನಿನ್ನ ಪ್ರಾಣ ಕಾಪಾಡ್ಕೋಬೇಕನ್ಕೋತಿದೀಯಾ? ಹಾಗಾದ್ರೆ ಇಲ್ಲಿಂದ ಹೋಗ್ಬಿಡು. ಏನ್ ಹೇಳ್ತಿದ್ಯಾ? ಯಾಕಂದ್ರೆ ಅದು ಬರುವ ಸಮಯ ಆಗ್ಬಿಡ್ತು. ನಾನ್ ಕೂಡ ಬಚ್ಚಿಟ್ಕೋತೀನಿ. ನನ್ಗೇನೂ ಅರ್ಥ ಆಗ್ತಿಲ್ಲ, ಯಾರು ಬರುವ ಸಮಯ ಆಗ್ಬಿಡ್ತು? ನಿನಗ್ ಗೊತ್ತಿಲ್ವಾ, ಈ ಕೊಳದ ಒಳಗಡೆ ಸಮುದ್ರದ ಕುದುರೆ ಒಂದು ವಾಸಿಸುತ್ತಿದೆ. ಅದು ಈ ಕೊಳದ ಒಳಗಡೆ ಹೆಂಗ್ ಬಂತಂತಾನೆ ಗೊತ್ತಿಲ್ಲ. ಆ ಸಮುದ್ರದ ಕುದುರೆ ಈ ಬೇರೆ ಜಂತುಗಳನ್ನ ನೋಡಿದ್ರೆ ಅವರ ರೂಪಕ್ಕೆ ಬದಲಾಗಿ ಅವರನ್ನ ಸಾಯಿಸ್ಬಿಡುತ್ತೆ. ಅದ್ರಿಂದ ಅದಕ್ಕೆ ಶಕ್ತಿಗಳು ಸಿಗುತ್ತೆ. ನನಗೆ ಅದ್ರ ಬಗ್ಗೆ ಏನಾದ್ರೂ ಹೇಳ್ತೀಯಾ? ಅದ್ರಿಂದ ನಾನ್ ನಿನ್ಗೆ ಏನಾದ್ರೂ ಸಹಾಯ ಮಾಡಕ್ಕೆ ಆಗುತ್ತೇನೋ ನೋಡ್ತೀನಿ. ಆಮೇಲೆ ಮೀನು ಸೋನಿ ಅನಿಲ್ ಹತ್ರ ಎಲ್ಲಾ ವಿಷಯದ ಬಗ್ಗೆ ಹೇಳುತ್ತೆ. ಓ, ಅದಾ ವಿಷಯ. ಸರಿ, ಈಗ ನಾನ್ ಹೇಳೋದನ್ನ ಕೇಳು. ಅಳಿಲು ಕೂಡ ಏನೋ ರಹಸ್ಯವನ್ನು ಅದರ ಕಿವಿಯಲ್ಲಿ ಹೇಳುತ್ತೆ. ಆಗ ಕೊಳದ ಒಳಗಡೆಯಿಂದ ಸುಂಟರ ಗಾಳಿ ಬರಕ್ ಶುರು ಆಗತ್ತೆ. ಮೀನು ಭಯ ಪಟ್ಕೊಂಡು ಕೊಳದ ಒಳಗಡೆ ಹೋಗ್ಬಿಡುತ್ತೆ. ಸ್ವಲ್ಪತ್ತಾದ ನಂತರ ಆ ಸಮುದ್ರದ ಕುದುರೆ ಆಚೆ ಬಂದು ಸೋನಾ ಅಲಿಲೆ ಮುಂದೆ ಹೋಗಿ ನಿಂತ್ಕೊಳ್ಳುತ್ತೆ.
ಯಾರ್ ನೀನು? ನಿನಗೆ ಗೊತ್ತಿಲ್ವಾ ನಾನೆಷ್ಟ್ ಶಕ್ತಿಶಾಲಿ ಅಂತ? ಸಾಯೋದಕ್ಕೆ ರೆಡಿಯಾಗು.
ನೀನು ಶಕ್ತಿಶಾಲಿ ಅಂತ ಯಾರು ಹೇಳಿದ್ದು? ನಾನು ವಾಸಿಸುತ್ತಿರುವ ಕಾಡಲ್ಲಿ ನಿನಗಿಂತ ಶಕ್ತಿಶಾಲಿಯಾದ ಜಂತು ಒಂದಿದೆ.
ಏನ್ ಹೇಳ್ತಿದ್ಯಾ ನೀನು? ಬಾಯಿಗೆ ಬಂದಾಗೆಲ್ಲ ಮಾತಾಡ್ಬೇಡ. ಎಲ್ಲಿರೋದ್ ನೀನು? ಹಾ ಹೇಳು.
ಅವನನ್ನ ಕಾಡಿನ ರಾಜ ಅಂತಾರೆ ಮೂರ್ಖ. ಅರೆ, ಇಷ್ಟು ಚಿಕ್ಕ ಕೊಳದಲ್ಲಿ ನೀನ್ ಇಟ್ಕೊಂಡು ನೀನು ಶಕ್ತಿಶಾಲಿ ಅಂತ ನೀನೇ ಭಾವಿಸ್ತಿದ್ಯಾ? ಆಚೆ ಬಂದು ಒಂದ್ಸಲ ಕಾಡನ್ನ ನೋಡು, ಏನೇನಿದೆ ಅಂತ ನಿನಗೆ ಅರ್ಥ ಆಗತ್ತೆ.
ಹಾ, ನಂಗೆ ಗೊತ್ತಿದೆ. ಆದ್ರೆ ಒಂದ್ ಸಮಸ್ಯೆ ಇದೆ. ನನಗೆ ಸಂಜೆ ಈ ಕೆರೆಯಲ್ಲಿ ಒಂದ್ಸರಿ ಒಳಗೆ ಹೋಗಿ ಬರಲೇಬೇಕು. ಈ ಕೆರೆಯ ನೀರು ಮಾಂತ್ರಿಕತೆಯಿಂದ ಕೂಡಿದೆ.
ನೀನು ಒಂದೇ ಸಲ ಎರಡು ಲಾಭವನ್ನು ನಿನ್ನ ಸ್ವಂತ ಮಾಡ್ಕೋಬಹುದು.
ಅದ್ಹೇಗೆ?
ನೀನು ಕಾಡಿನ ರಾಜನನ್ನು ಸಾಯಿಸಿ ಕಾಡಿನ ರಾಜ ಆಗ್ಬಿಡು. ಕಾಡೆಲ್ಲ ನಿನ್ನ ಸ್ವಂತ ಆಗ್ಬಿಡುತ್ತೆ. ಅಲ್ಲಿ ಎಷ್ಟು ಜಂತುಗಳಿದೆ ಅಂತ ಗೊತ್ತಾ? ಅದನ್ನ ಸಾಯಿಸಿ ನೀನು ಇನ್ನೂ ಶಕ್ತಿಶಾಲಿ ಆಗ್ಬಿಡ್ಬೋದು. ಮತ್ತೆ ದಿನಾ ಸಾಯಂಕಾಲ ಬಂದು ಈ ಕೊಳದಲ್ಲಿ ನೀನು ಮುಳುಗಿ ಮತ್ತೆ ಕಾಡಿಗೆ ಬರ್ಬೋದು. ಇದು ನಿನಗೆ ತುಂಬಾನೇ ಸುಲಭ ಆಗತ್ತೆ.
ಇದಂತೂ ನಾನು ಆಲೋಚನೆ ಮಾಡಿರ್ಲಿಲ್ಲ. ನೋಡೋಣ, ಇನ್ನ ರಾಜನ ಹತ್ರ ಕರ್ಕೊಂಡೋಗು.
ನೀನು ಸ್ವಲ್ಪ ತಿಲ್ಲೇ ಇರು, ನಾನು ಈಗ್ಲೇ ಬರ್ತೀನಿ. ಸ್ವಲ್ಪತ್ತಾದ್ಮೇಲೆ ಅಳಿಲು ವಾಪಸ್ ಬರುತ್ತೆ. ಆಮೇಲೆ ಸಮುದ್ರದ ಕುದುರೆಯನ್ನು ಕಾಡಿನ ರಾಜನಾದ ಶೇರನ ಬಳಿ ಕರ್ಕೊಂಡೋಗತ್ತೆ. ಸಮುದ್ರದ ಕುದುರೆ ಮತ್ತೆ ಸೋನಾ ಅಳಿಲನ್ನ ನೋಡಿ ಶೇರ್ ರಾಜ ಕೋಪದಿಂದ ಹೀಗಂತ ಹೇಳ್ತಾನೆ.
ಇಲ್ಲಿ ಬರೋದಕ್ಕೆ ಹೇಗೆ ಧೈರ್ಯ ನಿಂಗೆ? ಆ ಮತ್ತೆ ನಿನ್ನ ಜೊತೆಗೆ ಇದ್ಯಾರು ವಿಚಿತ್ರವಾಗಿರೋ ಪ್ರಾಣಿಯನ್ನ ಕರ್ಕೊಂಬಂದಿದ್ಯಾ?
ಶೇರ್ ಹಂಗಂತ ಹೇಳಿದ ತಕ್ಷಣ ಸಮುದ್ರದ ಕುದುರೆ ತಕ್ಷಣ ಆಗ್ಲೇ ಶೇರ್ ಆಗಿ ಬದ್ಲಾಗ್ಬಿಡುತ್ತೆ.
ಅರೆ, ಇವನಂತೂ ನನ್ನದೇ ರೂಪಕ್ಕೆ ಬಂದ್ಬಿಟ್ನಲ್ಲ. ನನ್ನ ಮೇಲೆ ರಿವೆಂಜ್ ತಗೊಳಕ್ಕಂತಾನೆ ಇವನನ್ನ ಕರ್ಕೊಂಡ್ ಬಂದಿದ್ಯಾ ನೀನು? ಇವನು ನನ್ನನ್ನು ಕೊಂದು ನನ್ನ ಕಾಡನ್ನ ಪಡ್ಕೊಳ್ಳಕ್ಕೆ ಬಂದಿದ್ದಾನಾ? ನಾನದನ್ನ ಬಿಡಲ್ಲ.
ಸಮುದ್ರದ ಕುದುರೆ ಶೇರ್ ರಾಜನಾಗಿ ಬದಲಾದ ನಂತರ ಅದರ ಕಣ್ಣುಗಳಿಂದ ಬೆಂಕಿ ಬರಕ್ ಶುರು ಆಗತ್ತೆ. ಆ ಬೆಂಕಿಯಲ್ಲಿ ಶೇರ್ ರಾಜ ಭಸ್ಮ ಆಗ್ಬಿಡ್ತಾನೆ. ಶೇರ್ ರಾಜ ಸತ್ತೋದ ನಂತರ ಸಮುದ್ರದ ಕುದುರೆ ಅದರ ರೂಪಕ್ಕೆ ಬದಲಾಗ್ಬಿಡುತ್ತೆ.
ನೋಡಿದ್ಯಾ ನಾನೆಷ್ಟು ಶಕ್ತಿಶಾಲಿ ಅಂತ?
ಇವತ್ತಿಂದ ನೀನೇ ನಮ್ಮ ಕಾಡಿನ ರಾಜ.
ಇವತ್ತಿಂದ ನೀನು ನನ್ನ ರಾಜ್ಯದ ಸಲಹೆಗಾರ್ತಿ. ಮತ್ತೆ ನೀನೇ ನನಗೆ ಹೇಳ್ಬೇಕು ಉಳಿದ ಪ್ರಾಣಿಗಳು ಎಲ್ಲಿ ಸಿಗ್ತಾವಂತ. ಈಗ ಅವರನ್ನ ತಿನ್ಬೋದಲ್ವಾ?
ಅದನ್ನೆಲ್ಲ ಬಿಡಿ ಮಹಾರಾಜ, ನೀವಿವಾಗ ಕೊಳದ ಬಳಿ ಬೇಗ ಹೋಗ್ಬಿಡಿ. ಸಾಯಂಕಾಲ ಆಗ್ತಾ ಬಂದಿದೆ. ಕೊಳದೊಳಗಡೆ ನೀವು ಮುಳುಗ್ಬೇಕಾಗಿರೋದು ತುಂಬಾನೇ ಮುಖ್ಯ.
ಓ ಹೌದಲ್ವಾ?
ಸಮುದ್ರದ ಕುದುರೆ ಓಡೋಡ್ತಾ ಕೊಳದ ಬಳಿ ಹೋಗಿ ನೋಡುತ್ತೆ. ಆದ್ರೆ ಅದು ಹೋಗಿ ನೋಡ್ದಾಗ ಕೊಳವನ್ನು ಕಲ್ಲುಗಳಿಂದ ಮುಚ್ಚಿರ್ತಾರೆ.
ಇದು ಹೇಗೆ ಸಾಧ್ಯ? ಬೆಳಿಗ್ಗೆ ಅಂತೂ ಇದು ಸರಿಯಾಗಿತ್ತಲ್ವಾ?
ಸಮುದ್ರದ ಕುದುರೆ ಆ ಕಲ್ಲುಗಳನ್ನು ಅಲ್ಲಿಂದ ಎತ್ತಿ ಬಿಸಾಕಕ್ಕೆ ಟ್ರೈ ಮಾಡತ್ತೆ. ಸಡನ್ ಆಗಿ ಅದರ ಶರೀರದಲ್ಲಿ ಬೆಂಕಿ ಹತ್ಕೊಂಡ್ಬಿಡುತ್ತೆ ಮತ್ತದು ಭಸ್ಮ ಆಗ್ಬಿಡುತ್ತೆ. ಅದರ ಶರೀರ ಭಸ್ಮ ಆದ ನಂತರ ಬಚ್ಚಿಟ್ಕೊಂಡಿದ್ದ ಎಲ್ಲಾ ಜಂತುಗಳು ಕೊಳದ ಬಳಿ ಬಂದು ಒಂದೊಂದೇ ಕಲ್ಲುಗಳನ್ನ ಎತ್ಕೊಂಡ್ ಹೋಗಿ ಬಿಸಾಕ್ಬಿಡ್ತವೆ.
ಒಳಗಡೆಯಿಂದ ಸುಂದರವಾದ ಅದೇ ಮೀನು ಆಚೆ ಕಡೆ ಬಂದು ಹೀಗಂತ ಹೇಳುತ್ತೆ, ನಿನಗೆ ತುಂಬಾ ತುಂಬಾ ಧನ್ಯವಾದ ಅಳಿಲು. ನಿನ್ನ ಈ ಬುದ್ಧಿವಂತಿಕೆಯ ಕಾರಣದಿಂದ ಸಮುದ್ರದ ಕುದುರೆ ಸತ್ತೋಯ್ತು, ಕೊಳದಲ್ಲಿರುವ ಜೀವರಾಶಿಗಳಿಗೆ ಮುಕ್ತಿ ಸಿಕ್ತು, ಮತ್ತೆ ನನ್ನ ಕಾಡಿನ ವಾಸಿಗಳಿಗೂ ಕೂಡ ಆ ಶೇರ್ ಹತ್ರ ಇಂದ ಬಿಡುಗಡೆ ಸಿಕ್ತು. ಸೋನಾ ಅಳಿಲು ಅದರ ಐಡಿಯಾ ಏನು ಅಂತ ಮೀನ್ ಹತ್ರ ಆಲ್ರೆಡಿ ಹೇಳಿರುತ್ತೆ. ಅದು ಮಾತ್ರ ಅಲ್ಲ, ಜಂತುಗಳಿಗೆ ಕೂಡ ಹೇಳಿರುತ್ತೆ, ಅಲ್ಲಿಂದ ಆ ಕುದುರೆ ಹೋಗಿದ ತಕ್ಷಣ ಕೊಳವನ್ನು ಕಲ್ಲುಗಳಿಂದ ಮುಚ್ಚಿಬಿಡಿ ಅಂತ. ಅದರ ನಂತರ ಎಲ್ಲರೂ ಕಾಡಿನಲ್ಲಿ ತುಂಬಾ ಸಂತೋಷವಾಗಿ ಜೀವಿಸ್ತಾರೆ.